ಓಂ ಗನ್ ಗಣಪತಿ ನಮಃ. ಪಾಪುಲರ್ ಕನ್ನಡ ಟಿವಿ ಚಾನೆಲ್ನ ಎಲ್ಲಾ ವೀಕ್ಷಕರಿಗೂ ಸುಮಾ ದೀಪಕ್ನ ನಮಸ್ಕಾರಗಳನ್ನು ತಿಳಿಸುತ್ತಾ, ಹಾಗೆ ಹಿಂದೂ ಧರ್ಮದ ಸನಾತನ ಸಂಸ್ಕೃತಿ ಆಚಾರ ವಿಚಾರಗಳ ಬಗ್ಗೆ ತಿಳಿದುಕೊಳ್ಳಬೇಕಾದ್ರೆ ನೀವು ಈ ಕೂಡಲೇ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಟ್ ಮಾಡಿಕೊಳ್ಳಿ. ವೀಕ್ಷಕರೇ, ಈ ಒಂದು ಬರುವ ಬರುತ್ತಿರುವಂತಹ ಜೂನ್ ಮಾಸ ನಮ್ಮ ದ್ವಾದಶಿ ರಾಶಿ ಫಲಗಳಲ್ಲಿ ಯಾವ ರೀತಿಯಂತ ನಮಗೆ ಫಲ ಕೊಡ್ತಾ ಇದೆ ನಮ್ಮ ಒಂದು ರಾಶಿ ಎಂಬುದನ್ನು ನೋಡೋಣ. ಹಾಗಾಗಿ ಈ ಒಂದು ಮಿಥುನ ರಾಶಿ ದ್ವಾದಶಿ ರಾಶಿ ಫಲಗಳಲ್ಲಿ ಮೂರನೇ ರಾಶಿ ಅಂತ ಒಂದು ಮಿಥುನ ರಾಶಿ ಯಾವ ರೀತಿ ನಮಗೆ ಕೊಡ್ತಾ ಇದೆ ಫಲ ಎಂಬುದು ನೋಡೋಣ. ಖಂಡಿತ ಈ ಮಾಸದಲ್ಲಿ ಈ ರಾಶಿಯವರಿಗೆ ರೋಲರ್ ಕೋಸ್ಟರ್ ಆಗಿರುತ್ತದೆ ಅಂತ ತಿಳಿಸಲಾಗಿದೆ. ಆದ್ದರಿಂದ ಮುಂಚಿತವಾಗಿ ಚೆನ್ನಾಗಿ ಸಿದ್ಧಪಡಿಸುವುದು ಬುದ್ಧಿವಂತವಾಗಿದೆ ಅಂತ ಹೇಳಿ ಹೇಳಬಹುದಾಗಿದೆ. ಹಾಗೆ ನಿಖರವಾಗಿ ಹೇಳುವುದಾದರೆ ನಿಮ್ಮ ಖರ್ಚುಗಳ ಮೇಲೆ ನಿಗಾ ವಹಿಸುವುದು ಮತ್ತು ಆರೋಗ್ಯ ಕಾಪಾಡಿಕೊಳ್ಳುವುದು ಬಹಳ ಮುಖ್ಯ. ಏಕೆಂದರೆ ಈ ಎರಡು ಅಂಶಗಳು ಸವಾಲುಗಳನ್ನು ಕೂಡ ಪ್ರಸ್ತುತಪಡಿಸುತ್ತದೆ ಅಂತ ಹೇಳಿ ತಿಳಿಸಲಾಗಿದೆ. ಇನ್ನು ವೃತ್ತಿ ಜೀವನ ನೋಡುವುದಾದರೆ ಈ ಒಂದು ಮಾಸದಲ್ಲಿ ಈ ಒಂದು ರಾಶಿಯವರಿಗೆ ವೃತ್ತಿ ದೃಷ್ಟಿಕೋನದಿಂದ ಈ ರಾಶಿಯವರಿಗೆ ವಿವಿಧ ಬದಲಾವಣೆಗಳು ಕೂಡ ಉಂಟಾಗಲಿದೆ. ಹತ್ತನೇ ಮನೆಯಲ್ಲಿ ರಾಹುವಿನ ಉಪಸ್ಥಿತಿಯು ತಿಂಗಳು ಪೂರ್ತಿ ನಿಮ್ಮ ನೀವು ನಿಮ್ಮ ಒಂದು ಕೆಲಸದಲ್ಲಿ ಅನಾಯಾಸವಾಗಿ ಮೇಲುಗೈ ಸಾಧಿಸುವಿರಿ ಎಂದು ತಿಳಿಸಲಾಗಿದೆ. ಹಾಗೆ ಈ ರಾಶಿಯವರು ಯಾವುದೇ ಕಾರಣಕ್ಕೂ ಆತುರ ಮಾಡಬೇಡಿ, ಇದರಿಂದ ತೊಡಕುಗಳು ಉಂಟಾಗಬಹುದು. ಇನ್ನು ಗುರುವು ಹನ್ನೆರಡನೇ ಮನೆಯಲ್ಲಿ ಆ ಸ್ಥಾನ ಪಡೆಯುತ್ತಾನೆ. ಇದು ಹೆಚ್ಚಿನ ಹೆಚ್ಚಾಗಿರುವಂತಹ ಕೆಲಸಕ್ಕೆ ಸಂಬಂಧಿಸಿದಂತೆ ಬೇಡಿಕೆಗಳು ಮತ್ತು ಗಲಭೆಯ ವೇಳಾಪಟ್ಟಿಯನ್ನು ಕೂಡ ಸೂಚಿಸುತ್ತದೆ ಅಂತ ತಿಳಿಸಲಾಗಿದೆ. ಹಾಗೆ ಈ ಒಂದು ಸಮಯದಲ್ಲಿ ದೇಶೀಯವಾಗಿ ಮತ್ತು ಅಂತಾರಾಷ್ಟ್ರೀಯವಾಗಿ ಕೆಲಸಕ್ಕೆ ಸಂಬಂಧಿಸಿದಂತಹ ಪ್ರಯಾಣದ ಅವಕಾಶಗಳು ಕೂಡ ಈ ಒಂದು ರಾಶಿಯವರಿಗೆ ಉಂಟಾಗಬಹುದು. ಹಾಗೆ ವಿವಿಧ ಪ್ರಯತ್ನಗಳಲ್ಲಿ ನೀವು ನಿಮ್ಮ ಕಠಿಣ ಪರಿಶ್ರಮವೂ ಕೂಡ ಸಕಾರಾತ್ಮಕ ಫಲಿತಾಂಶಗಳು ಕೂಡ ನಿಮಗೆ ನೀಡಲಿದೆ ಅಂತ ಹೇಳಿ ತಿಳಿಸಲಾಗಿದೆ. ಖಂಡಿತ ತುಂಬಾ ಚೆನ್ನಾಗಿದೆ ಈ ಒಂದು ರಾಶಿಗೆ ಒಂದು ಫಲ ಈ ಒಂದು ಮಾಸದಲ್ಲಿ ಮತ್ತು ಹ್ಮ್ ಒಳ್ಳೆಯ ಸಕಾರಾತ್ಮಕ ಫಲಿತಾಂಶ ಕೂಡ ನೀಡಲಿ ನೀಡಲಿದೆ ಅಂತ ತಿಳಿಸಲಾಗಿದೆ. ಹಾಗೆ ನಿಮ್ಮ ಕೆಲಸದಲ್ಲಿ ನಿಮ್ಮ ಪ್ರಭಾವ ಕೂಡ ಬೆಳೆಯುತ್ತದೆ. ಇದರಿಂದ ನಿಮ್ಮ ಒಂದು ಆದಾಯದಲ್ಲಿ ಹೆಚ್ಚಳಕ್ಕೆ ದಾರಿ ಉಂಟು ಆಗುತ್ತದೆ. ಹಾಗೆ ಹಿರಿಯ ಅಧಿಕಾರಿಗಳು ನಿಮ್ಮ ಒಂದು ಸಾಮರ್ಥ್ಯದಲ್ಲಿ ಅವರ ವಿಶ್ವಾಸದಿಂದಾಗಿ ಸವಾಲಿನ ಕಾರ್ಯಗಳನ್ನು ನಿಮಗೆ ವಹಿಸುತ್ತಾರೆ. ಖಂಡಿತ ಅಂದ್ರೆ ಪ್ರಮೋಷನ್ ಕೂಡ ನಿಮಗೆ ಒದಗುತ್ತದೆ ಅನ್ನುವಂತಹ ಮಾತು ಇಲ್ಲಿ ಬರ್ತಾ ಇದೆ ಅಲ್ವಾ? ಖಂಡಿತ ಒಳ್ಳೇದಾಗ್ಲಿ. ಇನ್ನು ವ್ಯಾಪಾರಸ್ಥರು ಅಂತಾರಾಷ್ಟ್ರೀಯ ಚಾನೆಲ್ ಮೂಲಕ ತಮ್ಮ ವ್ಯವಹಾರಗಳನ್ನು ವಿಸ್ತರಿಸುವ ಮೊದಲು ಹೊಸ ತಂತ್ರಗಳನ್ನು ಕಾರ್ಯಗತಗೊಳಿಸಲು ಇದು ಸೂಕ್ತವಾದಂತಹ ಮಾಸವಾಗಿದೆ ಈ ಒಂದು ರಾಶಿಯವರಿಗೆ. ಹಾಗೆ ಈ ಮಾಸದ ಕೊನೆಯ ಭಾಗದಲ್ಲಿ ಸೂರ್ಯ, ಬುಧ ಮತ್ತು ಶುಕ್ರರು ಮೊದಲ ಮನೆಗೆ ಪರಿವರ್ತನೆ ಆಗುತ್ತಾರೆ. ಏಳನೇ ಮನೆಯ ಮೇಲೆ ತಮ್ಮ ಪ್ರಭಾವವನ್ನು ಬೀರುತ್ತಾರೆ. ಈ ಅವಧಿಯಲ್ಲಿ ವ್ಯಾಪಾರ ವಿಸ್ತರಣೆಗೆ ಅನುಕೂಲಕರವಾದ ಪರಿಸ್ಥಿತಿ ಕೂಡ ಒದಗುವುದು. ಹಣಕಾಸಿನ ಲಾಭಗಳನ್ನು ನಿರೀಕ್ಷಿಸಿ ಹಾಗೆ ವ್ಯಾಪಾರದ ಬೆಳವಣಿಗೆಯಿಂದ ನಿಮಗೆ ತೃಪ್ತಿ ಕೂಡ ಸಿಗಲಿದೆ ಅಂತ ಹೇಳಿ ತಿಳಿಸಲಾಗಿದೆ. ಒಟ್ಟಾರೆ ಹೇಳುವುದಾದ್ರೆ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದಲ್ವಾ? ಬರೀ ವೃತ್ತಿಲಿ ನಾವು ನೋಡಿದಕ್ಕೆ ನಿಮಗೆ ಇಷ್ಟು ನಮಗೆ ವಿಷಯ ಗೊತ್ತಾಗ್ತಾ ಇದೆ. ಹಾಗೆ ಇನ್ನು ಹಣಕಾಸು ವಿಷಯ ನೋಡುವುದಾದ್ರೆ ಈ ಒಂದು ಜೂನ್ ಹನ್ನೆರಡರಂದು ಶುಕ್ರ ಶುಕ್ರವು ಹನ್ನೆರಡನೇ ಮನೆಯಿಂದ ನಿರ್ಗಮಿಸುವಾಗ ಜೂನ್ ಹದಿನಾಲ್ಕರಂದು ಬುಧದ ನಂತರ ಮತ್ತು ಜೂನ್ ಹದಿನೈದರಂದು ಸೂರ್ಯನು ಮೊದಲ ಮನೆಗೆ ಹೋಗುವುದರಿಂದ ಸ್ವಲ್ಪ ಮಟ್ಟಿಗೆ ಬದಲಾವಣೆ ಕೂಡ ಕಾಣುವಿರಿ. ಇದರಿಂದ ಈ ಒಂದು ರಾಶಿಯವರಿಗೆ ಕಡಿಮೆ ವೆಚ್ಚ ಉಂಟಾಗಲಿದೆ ಅಂತ ಕೂಡ ಸೂಚಿಸಲಾಗಿದೆ. ಹಾಗೆ ಈ ಮಾಸದಲ್ಲಿ ಜೂನ್ ಇಪ್ಪತ್ತೊಂಬತ್ತರಂದು ಬುಧವು ಕರ್ಕಕ್ಕೆ ಕರ್ಕ ರಾಶಿಗೆ ಪ್ರವೇಶಿಸಿದಾಗ ಮತ್ತು ಎರಡನೇ ಮನೆಗೆ ಹೋದಾಗ ನೀವು ಆಸ್ತಿ ವಹಿವಾಟಿನಿಂದ ಪ್ರಯೋಜನ ಕೂಡ ಪಡೆಯುತ್ತೀರಾ. ಇದು ನಿಮ್ಮ ಕುಟುಂಬದ ಆದಾಯದಲ್ಲಿ ಸಂಭವ್ಯ ಬೆಳವಣಿಗೆಗೆ ಕಾರಣವಾಗುತ್ತದೆ. ಈ ರಾಶಿಯವರು ಷೇರು ಮಾರುಕಟ್ಟೆಯಿಂದ ಅನುಕೂಲಕರ ಆದಾಯವನ್ನು ಕೂಡ ನಿರೀಕ್ಷಿಸಬಹುದು. ನಿಮ್ಮ ವ್ಯಾಪಾರದ ನಿರೀಕ್ಷೆಗಳು ಪ್ರವರ್ಧಮಾನಕ್ಕೆ ಬರಬಹುದು. ಹಾಗೆ ವಿದೇಶಿ ಕರೆನ್ಸಿ ಪಡೆದುಕೊಳ್ಳುವಂತಹ ಅವಕಾಶ ಕೂಡ ನಿಮಗೆ ಸಿಗಲಿದೆ ಅಂತ ಹೇಳಿ ತಿಳಿಸಲಾಗಿದೆ. ತುಂಬಾ ಚೆನ್ನಾಗಿದೆ ವೀಕ್ಷಕರೇ, ಖಂಡಿತ ಎಂಜಾಯ್ ಮಾಡಿ ಈ ಒಂದು ರಾಶಿಯವರು ಈ ಒಂದು ಮಾಸದಲ್ಲಿ. ಇನ್ನು ಈ ರಾಶಿಯವರಿಗೆ ಈ ಒಂದು ಮಾಸದಲ್ಲಿ ಆರೋಗ್ಯ ನೋಡುವುದಾದರೆ, ಈ ಮಾಸದಲ್ಲಿ ಈ ರಾಶಿಯವರಿಗೆ ಕಣ್ಣಿನ ಸಮಸ್ಯೆ ಮತ್ತು ಗಂಟಲು ಅಸ್ವಸ್ಥತೆ ಮತ್ತು ಜೀರ್ಣಕಾರಿ ಸಮಸ್ಯೆಗಳು, ಹಾಗೆ ದೊಡ್ಡ ಕರುಳಿಗೆ ಸಂಬಂಧಿಸಿದಂತಹ ಸಮಸ್ಯೆಗಳಿಗೆ ಸಮಸ್ಯೆಗಳು ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಉಂಟಾಗಲಿದೆ ಅಂತ ಹೇಳಿ ಸೂಚನೆ ತೋರ್ತಾ ಇದೆ. ಆದಷ್ಟು ಜಾಗರೂಕತೆಯಾಗಿರಿ. ಆಹಾರ ಪದ್ಧತಿಯಲ್ಲಿ ನಿಮ್ಮಲ್ಲಿ ಚೇಂಜಸ್ ಏನಾದರೂ ಆದರೆ ಅದನ್ನು ಸರಿಪಡಿಸಿಕೊಳ್ಳಿ. ಇನ್ನೂ ಅಥವಾ ಏನಾದರೂ ನಿಮಗೆ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಹೆಚ್ಚು ಕಾಣ್ತಾ ಇದೆ ಅಂದರೆ ಅದನ್ನು ನಿರ್ಲಕ್ಷ್ಯ ಮಾಡಬೇಡಿ. ತಕ್ಷಣವೇ ನೀವು ನಿಮ್ಮ ವೈದ್ಯರ ಬಳಿ ತಪಾಸಣೆ ಮಾಡಿಕೊಳ್ಳಿ. ಇನ್ನು ಈ ಒಂದು ವೈ ವೈಯಕ್ತಿಕ ಜೀವನ ನೋಡುವುದಾದರೆ ಈ ಮಾಸವು ಮಿಶ್ರ ಫಲಿತಾಂಶ ನೀಡಲಿದೆ ಅಂತ ಹೇಳ್ಬಹುದು. ಕೆಲವೊಂದು ವಿಷಯಗಳು ಕುರುಡಾಗಿ ನಂಬಬೇಡಿ. ನೀವು ಯಾವುದೇ ಮಾಹಿತಿಯನ್ನು ಕಂಡುಕೊಂಡರೂ ಯಾವುದೇ ಅಂತರವನ್ನು ನಿವಾರಿಸಲು ಮತ್ತು ಸಮಸ್ಯೆಗಳನ್ನು ತ್ವರಿತವಾಗಿ ಪರಿಹರಿಸಲು ನಿಮ್ಮ ಪಾಲುದಾರರೊಂದಿಗೆ ತಕ್ಷಣವೇ ಚರ್ಚಿಸಿ ಅಂತ ಹೇಳಿ ತಿಳಿಸಲಾಗಿದೆ. ಹಾಗೆ ಇನ್ನು ಈ ಒಂದು ಮಾಸದ ಮೊದಲಾರ್ಧದಲ್ಲಿ ಹನ್ನೆರಡನೇ ಮನೆಯಲ್ಲಿ ಶುಕ್ರ, ಬುಧ ಮತ್ತು ಸೂರ್ಯನೊಂದಿಗೆ ಏಳನೇ ಮನೆಯ ಮೇಲೆ ಪ್ರಭಾವ ಬೀರುವುದರಿಂದ ನಿಮ್ಮ ಪ್ರೀತಿಯ ಜೀವನವು ಹೆಚ್ಚಿನ ಪ್ರಯಾಣಕ್ಕೆ ಸಿದ್ಧವಾಗಿದೆ ಅಂತ ಹೇಳಿ ಹೇಳ್ಬೋದು. ಹಾಗೆ ನಿಮ್ಮ ಸಂಬಂಧವನ್ನು ಮತ್ತಷ್ಟು ಕೂಡ ಉತ್ಕೃಷ್ಟಗೊಳಿಸಬಹುದು ಗೊಳಿಸುತ್ತದೆ ಅಂತ ಹೇಳಿ ತಿಳಿಸಲಾಗಿದೆ. ಇನ್ನು ವಿವಾಹಿತ ವ್ಯಕ್ತಿಗಳಿಗೆ ಏಳನೇ ಮನೆಯ ಅಧಿಪತಿಯಾದ ಗುರು, ಶುಕ್ರ, ಸೂರ್ಯ ಮತ್ತು ಬುಧನೊಂದಿಗೆ ಹನ್ನೆರಡನೇ ಮನೆಯಲ್ಲಿ ಸ್ಥಾನ ಪಡೆದಿದ್ದಾನೆ. ಈ ಒಂದು ಜೋಡಣೆಯು ನಿಮ್ಮ ಸಂಬಂಧದಲ್ಲಿ ಕುಟುಂಬದ ಸದಸ್ಯರಿಂದ ಗಮನಾರ್ಹ ಹಸ್ತಕ್ಷೇಪವನ್ನು ತರಬಹುದು. ಹಾಗೆ ಸಂಗಾತಿಯ ನಡುವಿನ ಉದ್ವಿಗ್ನತೆಯನ್ನು ಸಂಭವ್ಯವಾಗಿ ಹೆಚ್ಚಿಸಬಹುದು. ಆದ್ದರಿಂದ ಸ್ಪಷ್ಟತೆಯನ್ನು ನೇರವಾಗಿ ಹುಡುಕದೆ ಇತರ ಅಭಿಪ್ರಾಯಗಳನ್ನು ಕುರುಡಾಗಿ ನಂಬದಿರುವುದು ಬಹಳ ಮುಖ್ಯವಾಗಿದೆ. ಹಾಗಾಗಿ ವೀಕ್ಷಕರೇ, ಯಾವುದೇ ಆಗಲಿ ತಕ್ಷಣವೇ ನೀವು ಯಾವುದಕ್ಕೂ ಕೂಡ ಆನ್ಸರ್ ಮಾಡಕ್ಕೆ ಹೋಗಬೇಡಿ. ಯಾಕಂದ್ರೆ ಕೆಲವೊಂದು ವಿಷಯ ಹೇಗಿರುತ್ತಪ್ಪ ಅಂದ್ರೆ ನಾವು ನೋಡಿದ್ರು ಕೂಡ ನೋಡಿಲ್ಲ ಅನ್ನುವ ಹಾಗೆ ಇರ್ತದೆ, ಕೇಳಿದ್ರು ಕೂಡ ಕೇಳಿಲ್ಲ ಅನ್ನುವಂತಹ ರೀತಿ ಇರ್ತದೆ. ಅಂತಹ ಒಂದು ಸಮಯದಲ್ಲಿ ನೀವು ಸ್ವಲ್ಪ ಇವೆಲ್ಲ ವಿಷಯ ಹೇಳಿದ್ನಲ್ಲ, ಅದನ್ನು ನೀವು ಸ್ವಲ್ಪ ಗಮನದಲ್ಲಿಟ್ಟುಕೊಂಡು ನೀವು ಮುಂದುವರಿಸಿ ಅಂತ ಹೇಳ್ಬೋದು. ಇನ್ನು ಕುಟುಂಬ ಜೀವನ ನೋಡುವುದಾದರೆ ಕುಟುಂಬದಲ್ಲಿ ಸಾಮರಸ್ಯವನ್ನು ಆ ಅದನ್ನ ಮರು ಪಡೆಯಲು ನೀವು ಹೆಚ್ಚು ಪ್ರಯತ್ನ ಪಡಬೇಕಾಗ್ತದೆ.
ಅಂದ್ರೆ ಒಂದಕ್ಕೊಂದು ಹೊಂದಾಣಿಕೆ ಮಾಡಿಕೊಳ್ಳಲು ಬಹಳಷ್ಟು ನೀವು ಶ್ರಮಿಸಬೇಕಾಗ್ತದೆ ಮತ್ತು ಸಮಸ್ಯೆಗಳನ್ನು ಶ್ರದ್ಧೆಯಿಂದ ಪರಿಹರಿಸಬೇಕಾಗ್ತದೆ. ಹಾಗೆ ನಿಮ್ಮ ಮಾತಿನ ಬಗ್ಗೆ ಎಚ್ಚರವಿರುವುದು ಬಹಳ ಮುಖ್ಯ. ಏಕೆಂದರೆ ಕಟುವಾದ ಭಾಷೆಯ ಬಳಕೆಯು ಕುಟುಂಬ ಸಂಬಂಧಗಳಲ್ಲಿ ಅಡ್ಡಿಪಡಿಸುತ್ತದೆ ಮತ್ತು ಘರ್ಷಣೆಗಳಿಗೆ ಕಾರಣವಾಗಬಹುದು ಎಂಬುದನ್ನು ನೆನಪಿಡಬೇಕು ಈ ಒಂದು ರಾಶಿಯವರು. ಆದ್ದರಿಂದ ಬಹಳಷ್ಟು ಎಚ್ಚರಿಕೆಯಿಂದ ಇರಬೇಕಾಗ್ತದೆ. ಇನ್ನು ಮಾಸದ ಕೊನೆಯಾರ್ಧದಲ್ಲಿ ಶುಕ್ರ ಮತ್ತು ಬುಧ ಗ್ರಹಗಳು ನಿಮ್ಮ ಒಂದು ಮೊದಲ ಮನೆಗೆ ಪರಿವರ್ತನೆ ಆಗುತ್ತಾರೆ. ಇದರಿಂದ ನಿಮಗೆ ನಿರ್ಧಾರ ತೆಗೆದುಕೊಳ್ಳುವಂತಹ ಸಾಮರ್ಥ್ಯ ಕೂಡ ಹೆಚ್ಚಿಸುತ್ತದೆ ಮತ್ತು ಕುಟುಂಬದ ಸದಸ್ಯರ ಬಗ್ಗೆ ಪ್ರೀತಿ ಮತ್ತು ವಾತ್ಸಲ್ಯದ ಭಾವನೆಗಳನ್ನು ಬೆಳೆಸುತ್ತದೆ. ಹಾಗೆ ನಿಮ್ಮೆಲ್ಲರನ್ನು ಕೂಡ ಹತ್ತಿರಕ್ಕೆ ತರುತ್ತದೆ ಅಂತ ಹೇಳಿ ತಿಳಿಸಲಾಗಿದೆ. ಆದಷ್ಟು ಮಾತಿನಲ್ಲಿ ಸ್ವಲ್ಪ ನಾವು ಏನ್ ಮಾತಾಡ್ತೇವೆ, ಮನೆಯ ಕುಟುಂಬದ ಸದಸ್ಯರ ಜೊತೆ ನಾವು ಹೇಗಿರ್ತೇವೆ, ಹೇಗೆ ಮಾತಾಡ್ತೇವೆ ಅನ್ನೋದರ ಬಗ್ಗೆ ಸ್ವಲ್ಪ ಗಮನ ಇಟ್ಕೊಂಡ್ರೆ ತುಂಬಾ ಅನುಕೂಲ. ಮಾತು ಕಠೋರವಾಗಿದ್ದರೆ, ಕಠಿಣವಾಗಿದ್ದರೆ ಅದರ ಘರ್ಷಣೆ ಕೂಡ ಉಂಟಾಗಬಹುದು, ಅದರಿಂದ ಸಮಸ್ಯೆ ಇನ್ನೂ ಹೆಚ್ಚಾಗ್ತದೆ ಅಂತ ತಿಳಿಸಲಾಗಿದೆ. ಹಾಗಾಗಿ ಈ ಒಂದು ರಾಶಿಯವರು ಸ್ವಲ್ಪ ಮಟ್ಟಿಗೆ ಮಾತಿನಲ್ಲಿ ಮಿತವಿರಲಿ ಅಂತ ಹೇಳ್ಬಹುದಾಗಿದೆ. ಇನ್ನು ಯಾವುದೇ ರಾಶಿಯಾಗಲಿ ಚಿಕ್ಕ ಪುಟ್ಟ ಸಮಸ್ಯೆ ಅಂತ ಇದ್ದೇ ಇರ್ತದೆ. ಅಂತಹ ಒಂದು ಚಿಕ್ಕ ಪುಟ್ಟ ಸಮಸ್ಯೆಗೆ ಪರಿಹಾರ ಕೂಡ ತಿಳಿಸ್ತೇನೆ. ಹಾಗಾಗಿ ಈ ಒಂದು ಮಾಸದಲ್ಲಿ ಈ ಒಂದು ರಾಶಿಗೆ ಪರಿಹಾರ ಅಂತಂದ್ರೆ ಅವರು ಪ್ರತಿದಿನ ಶ್ರೀ ವಿಷ್ಣು ಸಹಸ್ರನಾಮವನ್ನು ಸ್ತೋ ಸ್ತೋತ್ರವನ್ನು ಪಠಣೆ ಮಾಡಬೇಕಾಗ್ತದೆ. ಖಂಡಿತ ಶ್ರೀ ವಿಷ್ಣು ಸಹಸ್ರನಾಮ ಸ್ತೋತ್ರವನ್ನು ಪಠಣೆ ಮಾಡಿ ನಿಮ್ಮಲ್ಲಿ ಕಾಡುತ್ತಿರುವಂತಹ ಸಮಸ್ಯೆ ಬಗೆಹರ್ತದೆ. ನಿಮಗೆ ಇನ್ನೊಂದು ಪರಿಹಾರ ಕೂಡ ತಿಳಿಸ್ತೇನೆ. ಅವರು ಶನಿವಾರ ದಿನದಂದು ಶ್ರೀ ಶನಿ ಚಾಲೀಸವನ್ನು ಪಠಣೆ ಮಾಡಿ, ಅದ್ಭುತ ವೀಕ್ಷಕರೇ. ಹಾಗಾಗಿ ಈ ಎರಡೂ ಕೂಡ ಎರಡು ಸ್ತೋತ್ರಗಳು ಕೂಡ ತುಂಬಾ ಪವರ್ಫುಲ್ ಆಗಿರುವಂಥದ್ದು. ಹಾಗಾಗಿ ನಿಮ್ಮಲ್ಲಿ ಕಾಡುತ್ತಿರುವಂತಹ ಚಿಕ್ಕ ಚಿಕ್ಕ ಸಮಸ್ಯೆಗಳು ಏನಿದೆಲ್ಲ ಅದನ್ನ ಖಂಡಿತ ಅದನ್ನ ಪರಿಹಾರ ಮಾಡ್ಕೊಳ್ತೀರಾ. ಹಾಗಾಗಿ ಈ ರೀತಿಯಾದಂತಹ ಪರಿಹಾರ ಮಾಡಿಕೊಳ್ಳಿ ಅಂತ ಹೇಳುತ್ತಾ, ಹೀಗೆ ಇನ್ನು ಅನೇಕ ವಿಚಾರ ತಿಳಿಸಬೇಕಾದ್ರೆ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಅಲ್ಲೇ ಸ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಟ್ ಮಾಡಿಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.